ನೋಡಿ, ಈ ಕಾಮ ಪಿಸಾಸುಗಳು ಅಂತ ಕರಿತೀವಿ ನಾವು. ಈಗ ಈ ಕೃತ್ಯವನ್ನ ಯಾರು ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಚಾರ್ಜ್ ಶೀಟ್ ಬಂದ ಮೇಲೂ ಕೂಡ ಇಲ್ಲ, ನಮ್ಮ ಅಣ್ಣ ಅಂತವನಲ್ಲ, ನಮ್ಮ ಬಾಸ್ ಅಂತವನಲ್ಲ, ಸಾಧ್ಯನೇ ಇಲ್ಲ. ಏನಿಲ್ಲಿ ಎಲ್ಲಿಡಾಗಿ ತೋರಿಸ್ಬೇಕಾ ಯಾವ ರೀತಿ ಕ್ರೌರ್ಯ ಆಗಿದೆ ಅಂತೇಳಿ? ಈ ಅಂಶಗಳು ಸಾಕು ಏನೇನಾಗಿದೆ ಅಂತ ಹೇಳಿ ತಿಳ್ಕೊಳ್ಳೋಕೆ. ನೋಡಿ, ನೋಡ್ತಾ ಹೋಗೋಣ ಮತ್ತೆ ಏನೇನಾಗಿದ್ದು ಮತ್ತೆ ಏನೇನಾಯಿತು ಅಂತ ಹೇಳಿ. ನೀವು ನೋಡಿದ್ರಿ ಇಷ್ಟವರೆಗೂ ಏನೇನ ಯಾವ ರೀತಿ ಅವರನ್ನ ಬಲವಂತವಾಗಿ ಹಿಂದೆಯಿಂದ ಹೋಗಿ ತಬ್ಕೊಳ್ತಾ ಇದ್ರು ಅಂತ ಹೇಳಿ. ನೋಡಿ, ಮತ್ತೊಂದು ಪಾಯಿಂಟ್ ಹೇಳ್ತಾ ಇದ್ದೀವಿ, ತಬ್ಬಿಕೊಂಡು ಕಿವಿಯಲ್ಲಿ ಬಾ ಅಂತ ಕರೆಯುವ ಮೂಲಕ ಲೈಂಗಿಕ ಕಿರುಕುಳ. ಅಂದ್ರೆ ಸಂತೋಷ್, ಇದೆ ಅಲ್ಲಿ ಬಸವನಗುಡಿದ ಹೊಳೆನರಸೀಪುರದ ಅನ್ನೋದೀಗ.
ಇದು ಎರಡು ನಾನು ಹೇಳಿದೆ ಮೊದಲೇ. ಒಂದು ಹೊಳೆನರಸೀಪುರ ಆರಂಭದಲ್ಲಿ ಮೊದಲು ಮಾಡುವಂಥದ್ದು ಪ್ರಜ್ವಲ್ ರೇವಣ್ಣ ಹೊಳೆನರಸೀಪುರ ಮನೆಯಲ್ಲಿ ಮೊದಲು ಆಕೆಗೆ ಕಿರುಕುಳವನ್ನು ಕೊಡಲಿಕ್ಕೆ ಮುಂದಾಗ್ತಾರೆ.
ಹ್ಮ್ ಹ್ಮ್
ಸೊ ಅಲ್ಲಿ ಮನೆಯಲ್ಲಿ ಯಾರು ಇಲ್ಲದಂಥ ಸಂದರ್ಭದಲ್ಲಿ ಆಕೆ ಹೋಗುವಂಥದ್ದು, ಆಕೆ ಏನೋ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಹಿಂದಿನಿಂದ ಹೋಗಿ ಆಕೆಯನ್ನು ತಬ್ಕೊಳ್ಳುವಂಥದ್ದು, ಆಕೆ ಸೆರಗನ್ನು ಎಳೆಯುವಂಥದ್ದು, ಮತ್ತು ಆಕೆನ ಬಾ ಅಂತೇಳಿ ಕರೆಯುವಂಥದ್ದು. ಸೊ ಆಕೆಗೆ ಈ ರೀತಿ ಕಿರುಕುಳ ಕೊಟ್ಟಾಗ ಅದೆಲ್ಲವನ್ನು ಕೂಡ ಆಕೆ ನಿರಾಕರಿಸ್ತಾಳೆ. ಮತ್ತು ಹೊಳೆನರಸೀಪುರದಲ್ಲಿ ಸಾಮಾನ್ಯವಾಗಿ ಅನ್ಸದ್ದು ರೇವಣ್ಣ ಅವರ ಮನೆ. ಸೊ ಅಲ್ಲಿ ಸಾಕಷ್ಟು ಜನ ಕಾರ್ಯಕರ್ತರು ದಿನನಿತ್ಯ ಮನೆಯಲ್ಲಿರ್ತಾರೆ. ಈ ಕಾರಣಕ್ಕಾಗಿ ಪ್ರಜ್ವಲ್ಗೆ ಅದು ಸಾಧ್ಯವಾಗಿತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಅದೇ 2020-21ರಲ್ಲಿ ಬೆಂಗಳೂರಿಗೆ ಕರ್ಕೊಂಡ್ಬರ್ತಾರೆ. ಬೆಂಗಳೂರಿನ ಬಸವನಗುಡಿ ಮನೆ ಕರ್ಕೊಂಬಂದಂಥ ಸಂದರ್ಭದಲ್ಲಿ ಈತ ಆಕೆ ಮೇಲೆ ಅತ್ಯಾಚಾರ ಮಾಡಿರುವಂಥದ್ದು ಆಕೆ ಹೇಳಿಕೆ ಕೊಟ್ಟಿರುವಂಥದ್ದು.
ಹ್ಮ್ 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 ಎಸ್, ಇನ್ನೊಂದು ಪಾಯಿಂಟ್ ನೋಡ್ತಾ ಹೋಗೋಣ ನಾವು. ನೋಡಿದ್ರಿ ಈಗ ಕಿವಿಯಲ್ಲಿ ಯಾವ ರೀತಿ ಹೇಳ್ತಾ ಇದ್ರು ಅಂತ ಹೇಳಿ. ಪಾಪ ಅಡುಗೆ ಕೆಲಸದವರು ಸಹಜವಾಗಿ ಗೌರವ ಇದ್ದೇ ಇರುತ್ತೆ, ಆದ್ರೆ ಇವರು ಯಾವ ರೀತಿಯಾಗಿ ಅವರ ಮೇಲೆ ಎರಗಿದ್ದಾರೆ ಅನ್ನೋದು ಗೊತ್ತಾಗುತ್ತೆ ಅಷ್ಟೇ ಇಲ್ಲಿ. ಇದಾದ ಬಳಿಕ ಬೆಂಗಳೂರಿನ ಬಸವನಗುಡಿ ಮನೆಯಲ್ಲೂ ಕೂಡ ಕಿರುಕುಳವನ್ನು ಕೊಡಲಾಗಿದೆ. ಅಂದ್ರೆ ಸಂತೋಷ್ ಹೇಳ್ತಾ ಇದ್ರು ಬಸವನಗುಡಿ ಮನೆಯ ಬಗ್ಗೆ, ಅಂದ್ರೆ ಹೊಳೆ ನರಸೀಪುರ ಅಂದ್ರೆ ಸಂತ್ರಸ್ತೆ ಈಗ ಅಲ್ಲೂ ಕೂಡ ದೌರ್ಜನ್ಯ ಆಗಿ ಇಲ್ಲೂ ಕೂಡ ಆಗಿದೆ ಅನ್ನೋ ಅದೇ ಮಹಿಳೆ ಮೇಲೆ ಅನ್ನೋದು ಎರಡು ಕಡೆ.
ಅದೇ ಸಂತ್ರಸ್ತೆ ಇಲ್ಲಿ ಏನಾಗುತ್ತೆ, ಸಾಕಷ್ಟು ಜನ ಸಂತ್ರಸ್ತೆಯರಿದ್ದಾರೆ ಇವ್ರ ಪ್ರಕರಣದಲ್ಲಿ.
ಹೌದು.
ಸೊ ಅದಕ್ಕೆ ಪೊಲೀಸರು ಎಲ್ಲೂ ಕೂಡ ಅವರ ಹೆಸರಾಗಲಿ ಮತ್ತೊಂದಾಗಲಿ ಎಲ್ಲೂ ಕೂಡ ರಿವೀಲ್ ಮಾಡಲಿಕ್ಕಾಗಲ್ಲ. ಸಂತ್ರಸ್ತೆ 1, 2, 3 ಅಂತ ಹೀಗೆ ಕೊಟ್ಕೊಂಡ್ಬಂದಿರುವಂಥದ್ದು. ನಾವು ಚಾರ್ಜ್ ಶೀಟ್ನಲ್ಲಿ ನೋಡಬೇಕಾದ್ರೆ 59 ಸಂತ್ರಸ್ತೆ ಅಂತಲೂ ಕೂಡ ಅಲ್ಲಿ ಹಾಕಿರೋದು ನಾವು ಕೆಲವನ್ನ ಅಂಶಗಳನ್ನು ಗಮನಿಸಿದ್ವಿ ಮಾಹಿತಿಗಳ ಪ್ರಕಾರ. ಅಂದರೆ ಎಷ್ಟು ಜನ ಇದ್ದಾರೆ ಅಂತ ನಮ್ಗೆ ಅಲ್ಲಿ ಗೊತ್ತಾಗುವಂಥದ್ದು. ಈ ಸಾಕ್ಷಿಗಳಲ್ಲಿ ಸಾಕಷ್ಟು ಜನ ಅಂದರೆ 150ಕ್ಕೂ ಹೆಚ್ಚು ಸಾಕ್ಷಿಗಳನ್ನು ಕಲೆ ಹಾಕಿದ್ದಾರೆ. ಮೊದಲು ಹೊಳೆನರಸೀಪುರದ ಮನೆ ಏನಿದೆ ಅಲ್ಲಿ ಈಕೆಯ ಮೇಲೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅತ್ಯಾಚಾರವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಾನೆ ಪ್ರಜ್ವಲ್. ಆದರೆ ಅದಕ್ಕೆ ಅವಕಾಶ ಆಗೋದಿಲ್ಲ. ಯಾವಾಗ ಭವಾನಿಯವರು ಬೆಂಗಳೂರಿನ ಬಸವನಗುಡಿ ಮನೆ ಕರ್ಕೊಂಡ್ಬರ್ತಾರೆ, ಇಲ್ಲಿ ಮನೆಯನ್ನು ಸ್ವಚ್ಛತೆಯನ್ನು ಮಾಡಬೇಕು ಅಂತೇಳಿ ಆಕೆ ಗುತ್ತಿಗೆ ಆಧಾರದ ಮೇಲೆ ಅಲ್ಲಿ ಕೆಲಸವನ್ನು ಮಾಡ್ಕೊಂಡಿದ್ದಂಥ ಒಂದು ಸಂತ್ರಸ್ತೆ. ಸೊ ಈಕೆನ ಕರ್ಕೊಂಬಂದ ನಂತರ ಮನೆಯನ್ನು ಕ್ಲೀನ್ ಮಾಡು ಅಂತ ಹೇಳಿ ಈಕೆ ಭವಾನಿ ರೇವಣ್ಣ ಅವರು ಶಾಪಿಂಗ್ಗೆ ಹೋಗುವಂಥದ್ದು. ಅವತ್ತು ಸುಮಾರು ಒಂದು 10, 10:30 ಸಂದರ್ಭದಾಗೆ ಇವರು ಶಾಪಿಂಗ್ ಹೋಗ್ತಾರೆ. ಆ ಸಂದರ್ಭದಲ್ಲಿ ಈಕೆ ಒಬ್ಬಳೇ ಬೆಡ್ರೂಮ್ನಲ್ಲಿ ಮೊದಲನೇ ಮಹಡಿಯಲ್ಲಿರುವಂಥ ಬೆಡ್ರೂಮ್ ಅಲ್ಲಿ ಹೋಗಿ ಕ್ಲೀನ್ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ಏನು ಮೊಬೈಲ್ ಫೋನ್ ಇರುತ್ತೆ ಆತಂದು ಮೊಬೈಲ್ನ ಇಟ್ಕೊಂಡು ಸೀದಾ ರೂಮ್ಗೆ ಎಂಟ್ರಿಯನ್ನು ಹಾಕುವಂಥದ್ದು. ಸೊ ಎಂಟ್ರಿಯನ್ನು ಹಾಕಿದಾಗ ಆಕೆಗೆ ನೇರವಾಗಿ ಇವನು ಬಂದಂಥದ್ದು ಗಾಬರಿ ಆಗುತ್ತೆ. ಆಕೆ ಅದರಿಂದ ಹೊರ ಬರಲಿಕ್ಕೆ ಪ್ರಯತ್ನವನ್ನು ಪಟ್ಟಾಗ ಈತ ಬಿಡೋದಿಲ್ಲ, ಸೀದಾ ಬಾಗ್ಲನ್ನು ಡೋರನ್ನು ಲಾಕ್ ಮಾಡುವಂಥದ್ದು. ಡೋರನ್ನು ಲಾಕ್ ಮಾಡಿ ಆಕೆಗೆ ಹೇಳ್ತಾನೆ, ನಿನ್ನ ಹಲವು ಬಾರಿ ನಾನು ನನಗೆ ಮಸಾಜ್ ಮಾಡಲಿಕ್ಕೆ ಬಾ ಅಂತ ಎಣ್ಣೆ ಹಚ್ಚಲಿಕ್ಕೆ ಬಾ ಅಂತ ಹೇಳಿ ಕರಿತೀನಿ, ಆದರೆ ಬರಲ್ಲ, ಸಬೂಬುಗಳನ್ನ ಹೇಳ್ಕೊಂಡು ತಪ್ಪಿಸ್ಕೋತಾ ಇದ್ದೆ, ಆದರೆ ಇವತ್ತು ಏನು ಮಾಡ್ತೀಯಾ ಅಂತ ಹೇಳಿ ಆಕೆಯ ಮೇಲೆ ಆತ ಅತ್ಯಾಚಾರ ಎಸಗಲಿಕ್ಕೆ ಮುಂದಾಗುವಂಥದ್ದು.
ಓಹೋ
ಆ ಸಂದರ್ಭದಲ್ಲಿ ಆಕೆ ಕೂಡ ಕೇಳ್ಕೊಂತಾರೆ, ಅಣ್ಣ ಬಿಟ್ಬಿಡಿ, ನಾನು ಆ ಥರ ಅಲ್ಲ, ನನ್ನಿಂದ ತಪ್ಪಾಗಿದೆ, ಬಿಟ್ಬಿಡಿ ಅಂತ ಹೇಳೋಲ್ಲ.
ಓಹೋ
ಎಷ್ಟೇ ಅಂಗ್ಲಾಚಿ ಬೇಡ್ಕೊಂಡ್ರು ಕೂಡ ಅಣ್ಣ ಅಂತೇಳಿ ಕೈ ಮುಗಿತಾಳೆ, ನಾನು ಬಿಟ್ಬಿಡಿ, ನಾನು ಆ ಥರ ಅಲ್ಲ.
ಅಲ್ಲ ಅಲ್ಲ ಸಂತೋಷ್, ಅಣ್ಣ ಅಣ್ಣ ಅಂತ ಅಂತಾಳೆ. ಓಹೋ ಹ್ಮ್
ವಯಸ್ಸಲ್ಲೂ ಕೂಡ ಇಬ್ಬರಿಗೂ ಮ್ಯಾಚ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅವೆಲ್ಲವನ್ನೂ ಕೂಡ ಆಕೆ ಅಲ್ಲಿ ಅವಳ ಪ್ರಬುದ್ಧತೆಗೆ ತಕ್ಕನಾಗೆ ಎಷ್ಟು ನಿರಾಕರಿಸ್ಬೋದೋ ಅಷ್ಟನ್ನು ನಿರಾಕರಿಸಲ್ಲ. ಆದರೆ ಈತ ಎಲ್ಲೂ ಕೂಡ ಬಿಡೋದಿಲ್ಲ.
ಹ್ಮ್
ಆಕೆಯನ್ನು ಬಲವಂತವಾಗಿ ಆಕೆಯ ಸೆರಗಿಗೆ ಕೈ ಹಾಕುವಂಥದ್ದು, ರವಿಕೆಯನ್ನು ಹರಿದಾಕುವಂಥದ್ದು, ಆಮೇಲೆ ಆಕೆಯ ಮೇಲೆ ಅತ್ಯಾಚಾರವನ್ನು ಮಾಡುವಂಥದ್ದು. ಅಷ್ಟೇ ಅಲ್ಲದೆ ಅತ್ಯಾಚಾರ ಮಾಡ್ತೀವಿ ಅನ್ನೋ ತನ್ನ ಮೊಬೈಲ್ನಲ್ಲಿ ಅದನ್ನು ಸೆರೆ ಹಿಡ್ಕೊತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಹಿಡ್ಕೊಂಡು ನೀನು ಒಂದು ವೇಳೆ ಏನಾದರೂ ಈ ವಿಚಾರವನ್ನು ಎಲ್ಲರೂ ಹೊರಗೆ ಬಿಟ್ಟರೆ, ಹೇಳಿದ್ರೆ ನಿನ್ನ ಗಂಡನಿಗೆ ಒಂದು ಗತಿಯನ್ನು ಕಾಣಿಸ್ಬೇಕಾಗತ್ತೆ, ನಿನ್ನ ಕುಟುಂಬದವ್ರಿಗೊಂದು ಗತಿಯನ್ನು ಕಾಣಿಸ್ಬೇಕಾಗತ್ತೆ.
ಹ್ಮ್
ನಾವು ಗೊತ್ತಲ್ಲ, ನಾವು MP, ನಾವೇನು ಮಾಡಿದ್ರು ಅದನ್ನು ಅರಗಿಸ್ಕೊಳ್ಳುವಂಥ ಶಕ್ತಿ ನಮಗಿದೆ ಅಂತೇಳಿ ದರ್ಪವನ್ನು ಹಾಕಿ ಆಕೆಗೆ ಬೆದರಿಕೆಯನ್ನು ಹಾಕುವಂಥದ್ದು.
ಹೌದು.
ಬೆದರಿಕೆಯನ್ನು ಹಾಕಿ ಅದಾದ ನಂತರ ಆಕೆ ಅದನ್ನು ಎಲ್ಲೂ ಕೂಡ ಹೇಳ್ಕೊಳ್ಳಿಕ್ಕಾಗೋದಿಲ್ಲ, ಅದು ಹಾಗೆ ಮುಚ್ಚೋಗುವ ಹಂತದಲ್ಲಿರುತ್ತೆ. ಚುನಾವಣಾ ಸಂದರ್ಭದಲ್ಲಿ ಬಂದಂಥ ಪೆನ್ ಡ್ರೈವ್ಗಳ ಹಂಚಿಕೆ, ಸೋಷಿಯಲ್ ಮೀಡಿಯಾದಲ್ಲಾದಂಥ ವಿಡಿಯೋಗಳ ಇದು ಆದ ನಂತರ SIT ಆದಮೇಲೆ ಇಡೀ ಪ್ರಕರಣಕ್ಕೆ ಹೊರಬರುವಂಥದ್ದು.
ಸಂತೋಷ್, ಅಲ್ಲಿ ಈಗ ಭವಾನಿ ರೇವಣ್ಣ ಅವರು ಕೂಡ ಸಹಜವಾಗಿ ಮನೇಲಿ ಇದ್ದೇ ಇರ್ತಾರೆ, ಉಳಿದಂಥ ಕೆಲಸಗಾರರು ಕೂಡ ಇದ್ದೇ ಇರ್ತಾರೆ. ಅಲ್ಲ, ಯಾರಿಗೂ ಅನುಮಾನ ಬಂದಿರಲ್ವೋ, ಗೊತ್ತಿದ್ದು ಸುಮ್ಮನೆ ಇದ್ರೆ ಹೇಗೆ ಅನ್ನೋದು.
ಇಲ್ಲಿ ಕೆಲವು ಏನಾಗುತ್ತೆ, ಭವಾನಿ ರೇವಣ್ಣ ಅವ್ರಿಗೆ ಗೊತ್ತಾಗಿದೆ ಅಂತಲೇ ಇಟ್ಕೊಳ್ಳೋಣ ನಾವು.
ಹ್ಮ್
ಗೊತ್ತಾದ ಅವ್ರ ಮಗನ ಮೇಲೆ ಬಂದು ಅತ್ಯಾಚಾರ ಮಾಡೋದಂತ ಹೊರಗೆ ಹೇಳಲಿಕ್ಕಾಗುತ್ತೆ?
ಹೌದು.
ಸೊ ಅವ್ರದ್ದು ಪ್ರತಿಷ್ಠಿತ ರಾಜಕೀಯ ಕುಟುಂಬ ಇರುವಂಥದ್ದು, ಸೊ ಅದನ್ನು ಹೊರಗೆ ಹೇಳ್ಕೊಳ್ಳಿಕ್ಕಾಗಲ್ಲ. ಇಲ್ಲ ಅವ್ರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಇವರು ಅಟೆಂಪ್ಟ್ ಮಾಡಿರ್ಬೋದು. ಯಾಕೆಂದರೆ ಆಕೆ ಸಂತ್ರಸ್ತೆ ಹೇಳುವಂಥ ಹೇಳಿಕೆಯಲ್ಲಿ ನಾನು ಅದನ್ನು ನಿಮ್ಗೆ ಹೇಳ್ತೀನಿ. ಅಂದರೆ ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಬೆಳಗ್ಗೆ ಸುಮಾರು 10:30ಕ್ಕೆ ಆಕೆ ಶಾಪಿಂಗ್ ಅಂತ ಹೋಗ್ತಾರೆ.
ಹ್ಮ್
ಶಾಪಿಂಗ್ ಹೋದಂಥ ಸಂದರ್ಭದಲ್ಲಿ ಇವರು ಮನೆಯ ಮೇಲ್ಭಾಗದಲ್ಲಿರುವಂತಹ ಏನು ರೂಮ್ ಇದೆ, ಆ ರೂಮ್ನಲ್ಲಿ ಬೆಡ್ರೂಮ್ನ ಒಂದು ಕ್ಲೀನ್ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈತ ಏಕಾಏಕಿಯಾಗಿ ಮನೆ ಒಳಗಡೆ ಬರ್ತಾನೆ, ರೂಮ್ ಒಳಗಡೆ ಬರ್ತಾನೆ. ಅಲ್ಲಿಂದ ನಾನು ತಪ್ಪಿಸ್ಕೊಂಡು ಹೊರ ಬರಬೇಕು ಅಂತ ನೋಡಿದಾಗ ಡೋರ್ ಲಾಕನ್ನು ಮಾಡುವಂಥದ್ದು.
ಹ್ಮ್ ಹ್ಮ್
ಡೋರ್ ಲಾಕನ್ನು ಮಾಡಿ ಇಷ್ಟು ದಿವಸ ನನ್ನಿಂದ ತಪ್ಪಿಸ್ಕೊಂಡು ತಿರುಗಾಡ್ತಾ ಇದ್ದೆ, NHL ಬಾ ಅಂದರೆ ಬರ್ತಿರಲಿಲ್ಲ, ಸಬೂಬು ಹೇಳ್ಕೊಳ್ತಾ ಇದ್ದೆ.
ಹ್ಮ್
ಸೊ ಆದರೆ ಇವತ್ತು ಹೇಗೆ ತಪ್ಪಿಸ್ಕೋತೀಯಾ, ಇವತ್ತು ಸಿಕ್ಕಿದ್ಯಾ, ನಾನು ಹೇಳಿದಾಗ ಕೇಳಬೇಕು, ಇಲ್ಲಾಂದ್ರೆ ನಿನ್ನ ಕತೆ ಮುಗಿಸ್ತೇನೆ ಅಂತ ಹೇಳಿ ಆಕೆ ಬೆದರಿಕೆಯನ್ನು ಹಾಕಿ ಆಕೆ ಮೇಲೆ ಈತ ಅತ್ಯಾಚಾರವನ್ನು ಎಸಗುವಂಥದ್ದು.
ಹ್ಮ್
ಇದು ಪೊಲೀಸರು SIT ಅಧಿಕಾರಿಗಳು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಅವರ ಮುಂದೆ ಸಂತ್ರಸ್ತೆಯನ್ನು ಹೇಳಿಕೆ ಕೊಟ್ಟಿರುವಂಥ ಹೇಳಿಕೆ.
ಹ್ಮ್ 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 ಸಂತೋಷ್, ಈಗ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದ್ವು, ನಾವು ನೋಡ್ತಾ ಇದ್ವಿ, ವೈರಲ್ ಆಗ್ತಾ ಇದ್ವು. ಎಸ್, ಇನ್ನೊಂದು ಪಾಯಿಂಟ್ ಇದೆ, ನೋಡ್ತಾ ಹೋಗೋಣ ನಾವು. ನೋಡಿ, ಮನೆ ಕ್ಲೀನ್ ಮಾಡೋಕೆ ಸಂತ್ರಸ್ತೆಯನ್ನ ಬೆಂಗಳೂರಿಗೆ ಕರೆ ತಂದಿದ್ರು ಭವಾನಿ ರೇವಣ್ಣ. ಸಂತೋಷ್ ಇದ್ರ ಬಗ್ಗೆ ಆಲ್ರೆಡಿ ಹೇಳಿದ್ರೆ ಅಂತ ಅನ್ಕೋತೀನಿ. ಭವಾನಿ ರೇವಣ್ಣ ಅವ್ರನ್ನ ಮನೆ ಕೆಲಸಕ್ಕೆ ತಂದಿದ್ದು, ಅವ್ರು ಹೊರಗಡೆ ಶಾಪಿಂಗ್ ಹೋಗಿದ್ದು ಅಂತ. ಎಸ್, ಇದು ಭವಾನಿ ರೇವಣ್ಣ ಅವರು ಆ ಸಂತ್ರಸ್ತೆಯನ್ನ ಮನೆ ಕೆಲಸಕ್ಕಂತ ಕರ್ಕೊಂಡು ಬಂದಿದ್ರು. ಆ ಸಂದರ್ಭದಲ್ಲಿ ಅವರು ಮಾರ್ಕೆಟ್ಗೆ ಹೋಗಿದ್ರು. ಆ ಸಂದರ್ಭದಲ್ಲಿ ಈತ ಏನಿದ್ದಾನೆ ಪ್ರಜ್ವಲ್ ರೇವಣ್ಣ ಆಕೆ ಮೇಲೆ ಎರಗಿದ್ದ ಅನ್ನೋದು ನಮಗೆ ಗೊತ್ತಾಯಿತು. ಇನ್ನು ಬಸವನಗುಡಿದಾಯ್ತು, ಈಗ ಬಸವನಗುಡಿದಾಯ್ತು. ಏಕಾಏಕಿ ನೋಡಿ ಮೊಬೈಲ್ ಹಿಡಿದು ರೂಮ್ ಒಳಗೆ ನುಗ್ಗಿದ ಪ್ರಜ್ವಲ್, ಅದನ್ನು ಕೂಡ ಸಂತೋಷ್ ಹೇಳಿದ್ರು. ಮಹಿಳೆಯನ್ನ ರೂಮ್ನಿಂದ ಹೊರ ಹೋಗ್ಬಿಡದೆ ರೂಮ್ ಡೋರ್ ಲಾಕ್ ಮಾಡ. ಅಂದ್ರೆ ಸಂತೋಷ್, ಈ ಸಂದರ್ಭದಲ್ಲಿ ಮಹಿಳೆ ಸಹಜವಾಗಿ ನಾವು ಅತ್ಯಾಚಾರ ಅಂತ ಹೇಳಿದ್ರೆ ಅಲ್ಲಿ ಕಿರ್ಚಾಡ್ಕೊಳ್ಳುವಂಥದ್ದು ಅಥವಾ ಅದಕ್ಕೆ ವಿರೋಧ ಮಾಡುವಂಥದ್ದು ನೋಡ್ತಾ ಇರ್ತೀವಿ. ಅಂದ್ರೆ ಇವ್ರ ಭಯ ಏನಾದ್ರೂ ಆಗುತ್ತೆ, ಜೀವ ಭಯದಿಂದ ಈ ರೀತಿ ಆಗಿದ್ದ ಅಂತ ಹೇಗೆ?
ಖಂಡಿತವಾಗಿ ಇಲ್ಲಿ ಏನಾಗುತ್ತೆ ಅಂದರೆ, ಆಕೆ ನೆನ್ಮೊನ್ನೆಯಿಂದ ಏನು ಅವತ್ತು ಅತ್ಯಾಚಾರ ಆಗುವ ಒಂದು ತಿಂಗಳು 4 ದಿನ ಹಿಂದೆಯಿಂದ ಕೆಲಸವನ್ನು ಮಾಡಿರೋದಿಲ್ಲ. ಸುಮಾರು 5-6 ವರ್ಷಗಳಿಂದ ಆಕೆ ಅಲ್ಲಿ ಕೆಲಸವನ್ನು ಮಾಡ್ಕೊಂಡಿರ್ತಾಳೆ. ಸೊ ಅವರ ರಾಜಕೀಯ ಹಿನ್ನೆಲೆ ಗೊತ್ತು, ಆರ್ಥಿಕವಾಗಿ ಬಲಾಢ್ಯರು, ಇನ್ಫ್ಲುಯೆನ್ಸ್ನಲ್ಲಿ ಕೂಡ ಬಲಾಢ್ಯರಾಗಿರ್ತಾರೆ. ಸೊ ಏನು ಮಾಡ್ಕೊಳ್ಳೋಕ್ಕೆ ನಮ್ಮ ಕೈಲಿ ಆಗೋದಿಲ್ಲ. ಒಬ್ಬರು ಕೂಲಿ ಕೆಲಸದವ್ರು ಏನು ಮಾಡ್ಕೊಳ್ಳೋಕೆ ಸಾಧ್ಯ ಅವ್ರ ಜೊತೆ?
ಹೌದು ಹೌದು.
ಒಬ್ಬರು MP ಮನೆಯಲ್ಲಿ, ಒಬ್ಬರು ಮಿನಿಸ್ಟ್ರು ಮನೆಯಲ್ಲಿ, MLA ಅವ್ರ ಮನೆಯಲ್ಲಿ. ಸೊ ಏನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದು ಅವ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಈ ಕಾರಣಕ್ಕಾಗಿ ಅದನ್ನು ಆಕೆ ಎಲ್ಲೂ ಕೂಡ ಹೇಳ್ಕೊಳ್ಳಿಕ್ಕೂ ಆಗೋದಿಲ್ಲ. ಹೇಳ್ಕೊಂಡ್ರೆ ಇನ್ನೊಂದು ಗೌರವಕ್ಕೆ ಧಕ್ಕೆ, ಸಮಾಜದಲ್ಲಿ, ಮನೆಯಲ್ಲಿ ಸಮಸ್ಯೆ ಆಗ್ಬೋದು, ಅವರ ಮಕ್ಕಳು ಹೊರಗೆ ಹಾಕ್ಬೋದು, ಗಂಡ ಹೊರಗೆ ಹಾಕ್ಬೋದು, ಮತ್ತು ಬೇರೆ ರೀತಿ ಏನಾದರೂ ಸಮಸ್ಯೆಗಳು ಮನೆಯವ್ರಿಗೆ ಕುಟುಂಬಕ್ಕೆ ಬರ್ಬೋದು ಅನ್ನೋ ಕಾರಣಕ್ಕಾಗಿ ಆಕೆ ಎಲ್ಲೂ ಕೂಡ ಅದನ್ನು ಹೇಳ್ಕೊಳ್ಳೋದಿಲ್ಲ.
ಹ್ಮ್
ನಾನು ಇಲ್ಲಿ ನಿಮಗೆ ಅದನ್ನು ಆಗಲೇ ಹೇಳ್ತಿದ್ದೆ, ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಚಾರ್ಜ್ ಶೀಟ್ನಲ್ಲಿರುವಂಥದ್ದು, ಅವ್ರ ಮನೆಗೆ ಬೆಡ್ರೂಮ್ನಲ್ಲಿ ಸ್ವಚ್ಛತೆ ಮಾಡ್ತಿದ್ದಂಥ ಸಂದರ್ಭ ಏನಿದೆ, ಆ ಸಂದರ್ಭದಲ್ಲಿ ಆತ ಇಲ್ಲಿ ಉಲ್ಲೇಖವನ್ನು ಮಾಡ್ತಾರೆ.
ಹ್ಮ್
ಫೋನನ್ನು ಹಿಡ್ಕೊಂಡು ಏಕಾಏಕಿಯಾಗಿ ರೂಮ್ನೊಳಗಡೆ ಹೋಗಿ ಸಂತ್ರಸ್ತೆ ಏನಿರ್ತಾಳೆ, ಸೊ ಆಕೆಯನ್ನು ಉದ್ದೇಶಿಸಿ, ಇಷ್ಟು ದಿನ ನೀನು ನನ್ನಿಂದ ತಪ್ಪಿಸ್ಕೊಂಡಿದ್ದೆ, ತಲೆ ಮರೆಸ್ಕೊಂಡು ಓಡಾಡ್ತಿದ್ದೆ, ನಾನು ಕರೆದಾಗ ಸಬೂಬುಗಳನ್ನ ಹೇಳ್ತಾ ಇದ್ದೆ, ಸೊ ಈಗ ಅದ್ಯಾವುದಕ್ಕೂ ಆಗೋದಿಲ್ಲ, ಈಗ ನನಗೆ ಸಿಕ್ಕಿದ್ಯಾ ನೀನು, ಇವತ್ತು ನಾನು ಹೇಳ್ದಾಗೇನೆ ನೀನು ಕೇಳಬೇಕು ಅಂತ ಹೇಳಿ ಆತ ಮೊದಲು ಬೆದರಿಕೆನ ಹಾಕ್ತಾನೆ.
ಹ್ಮ್ ಹ್ಮ್
ಸೊ ಅದಾದ ನಂತರ ಬಲವಂತವಾಗಿ ಆಕೆ ಬಟ್ಟೆಯನ್ನು ಬಿಚ್ಚಬೇಕು ನೀನು, ಅದನ್ನು ಬಟ್ಟೆಯನ್ನು ಬಿಚ್ಚು ಅಂತೇಳಿ ಆಕೆಗೆ ಆರೋಪನ ಮಾಡ್ತಾ, ಆ ಸಂದರ್ಭದಲ್ಲಿ ಆ ಸಂತ್ರಸ್ತೆ ಆಕೆಯ ಬಳಿ ಅಂಗಲಾಚಿ ಬೇಡ್ಕೊಳ್ತಾಳೆ, ಅಣ್ಣ ಬೇಡ, ಬಿಟ್ಬಿಡಿ ನನ್ನನ್ನು, ನನಗೇನು ಮಾಡಬೇಡಿ ಅಂತ ಎಷ್ಟೇ ಅಂಗಲಾಚಿ ಬೇಡ್ಕೊಂಡು ಆತನನ್ನು ತಳ್ಳಿ ಹೊರಬರ್ಲಿಕ್ಕೆ ಕೂಡ ಟ್ರೈ ಮಾಡ್ತಾಳೆ.
ಹ್ಮ್ ಹ್ಮ್
ಸೊ ಆದರೆ ಆತ ಅದಕ್ಕೆ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಆ ಸಂತ್ರಸ್ತೆಯ
ಸಂತೋಷ್ ಸಂತೋಷ್ ಸಂತೋಷ್, ಈಗ ನೀವು ಹೇಳ್ತಾ ಇದ್ರಿ ಅಣ್ಣ ಅಣ್ಣ ಅಂತ ಪರಿಪರಿಯಾಗಿ ಬೇಡ್ಕೊಂಡ್ಲು, ಆದರೂ ತಾಯಿ ವಯಸ್ಸು ಅಲ್ಲಿ ಮ್ಯಾಚ್ ಆಗ್ತಾ ಇಲ್ಲ, ಕಾಲ್ ಬೀಳ್ತಾ ಇದ್ದಾಳೆ, ಅಣ್ಣ ಅಂತ ಗೋಗರಿತಾ ಇದ್ದಾಳೆ, ಮನಸ್ಸು ಕರಗ್ಲಿಲ್ವಾ ಅದು ಅನ್ನೋದು?
ಹೌದು.
ಅದಕ್ಕೆ ನಮ್ಮ ಮಾನವೀಯತೆ ಇಲ್ವಾ ಅದಕ್ಕೆ?
ಸೊ ಅದೇ ಈಗ ಎಲ್ರಿಗೂ ಮೊದಲ ಪ್ರಶ್ನೆ ಆಗಿ ಬಂದಿದ್ದು, ಇಡೀ ಮಹಿಳಾ ಸಮುದಾಯ ನಾವು ಏನು ಹೇಳ್ತೀವಿ, ಹೆಣ್ಣನ್ನು ದೇವ್ರ ಸಮಾನದಲ್ಲಿ ಇಟ್ಟು ನಾವು ನೋಡ್ತೀವಿ.
ಹ್ಮ್
ಸೊ ಯಾವುದೇ ಹೆಣ್ಣಾದರೂ ತಾಯಿ ಸಮಾನದಲ್ಲಿ ನೋಡಬೇಕು ಅಂತ ಹೇಳ್ತಾರೆ. ಸೊ ಈ ಪ್ರಕರಣದಲ್ಲಿ ಆಕೆ ಅಣ್ಣ ಅಂತ ಕೇಳ್ಕೊಂಡಾಗ, ಮತ್ತು ಆಕೆ ಅವ್ರ ಮನೇಲಿ ಸುಮಾರು 6 ವರ್ಷಗಳ ಕಾಲ ಕೆಲಸವನ್ನು ಮಾಡಿರ್ತಾಳೆ, ಆತನಿಗೆ ಊಟ ಬಡಿಸಿರ್ತಾಳೆ, ಆತನ ಎಲ್ಲ ಕೆಲಸಗಳನ್ನ ಮಾಡಿಕೊಟ್ಟಿರ್ತಾಳೆ.
ಹ್ಮ್ ಹ್ಮ್
ಸೊ ಅವರ ಮನೆ ಕೆಲಸವನ್ನು ಅವರ ಅಪ್ಪನಿಗೆ, ಅವರ ಅಮ್ಮನಿಗೆ, ಅಣ್ಣನಿಗೆ, ಈತನಿಗೆ, ಅವರ ಫ್ಯಾಮಿಲಿಯವರು ಯಾರೋದ್ರು ಕೂಡ ಅವರೆಲ್ಲರಿಗೂ ಕೂಡ ಈಕೆ ಸೇವೆಯನ್ನು ಮಾಡಿರ್ತಾಳೆ.
ಹ್ಮ್
ಸೊ ಎಲ್ರೂ ಅಣ್ಣ, ಸ್ವಾಮಿ, ಅಕ್ಕ ಹೀಗೆ ಮಾತಾಡ್ಸ್ಕೊಂಡಿರುವಂಥಳು. ಆಕೆ ಬಾಯಿ ಬಿಟ್ಟು ಅಷ್ಟು ಅಂಗಲಾಚಿ ಬೇಡ್ಕೊಂಡ್ರು ಕೂಡ ಈತ ಬಿಡೋದಿಲ್ಲ, ಆಕೆ ಮೇಲೆ ಅತ್ಯಾಚಾರವನ್ನು ಮಾಡ್ತಾನೆ.
ಹ್ಮ್
ಸೊ ಬಲವಂತವಾಗಿ ಆಕೆ ಹೇಳ್ತಾಳೆ, ನನ್ನ ಎಳ್ಕೊಂಡು ಹೋಗ್ತಾರೆ ಮಂಚಕ್ಕೆ, ನನ್ನ ಬಟ್ಟೆಯನ್ನು ಏನಿದೆ ಆ ಉಡುಪನ್ನು ಹರಿದಾಕ್ತಾರೆ. ಸೊ ಅದಾದ ನಂತರ ನನ್ನ ಮೇಲೆ ಅತ್ಯಾಚಾರ ಆಗುತ್ತೆ ಕೂಡ ಮಾಡಿಕೊಂಡು ಮತ್ತೆ ಬೆದರಿಕೆ ಹಾಕ್ತಾರೆ. ಅದನ್ನು ಆಕೆ ಪೊಲೀಸರು SIT ಅಧಿಕಾರಿಗಳು ತನಿಖೆಯನ್ನು ಮಾಡಿ ಹೇಳಿಕೆಯನ್ನು ಪಡ್ಕೊಂಡಂಥ ಸಂದರ್ಭದಲ್ಲಿ ಕೆಲವೊಂದೆರಡು ಲೈನ್ಗಳನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ.
ಎಸ್
ನಾನು ಅದನ್ನು ಹೇಳ್ತೀನಿ. ಸೊ ಅತ್ಯಾಚಾರ ಮಾಡಿರೋದಲ್ಲದೆ ಅತ್ಯಾಚಾರ ಮಾಡುತ್ತಲೇ ತಾನು ಉಪಯೋಗಿಸ್ತಿದ್ದ ಮೊಬೈಲ್ನಲ್ಲಿ ಸದರಿ ಕೃತ್ಯದ ವಿಡಿಯೋವನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ನಡೆದಂಥ ವಿಚಾರ ಯಾರಿಗಾದ್ರೂ ಹೇಳಿದರೆ.
ಎಸ್ ಎಸ್ ಸಂತೋಷ್, ಒಂದು ಬ್ರೇಕ್ ತೊಗೊಂಬೋಣ, ಮತ್ತೆ ಚರ್ಚೆ ಮಾಡೋಣ. ನೋಡ್ತಾ ಇದ್ದೀವಿ, ಸಂತೋಷ್ ಹೇಳ್ತಾ ಇದ್ದಾರೆ, ಅದು ಊಹೆ ಮಾಡ್ಕೊಂಡು ಹೇಳ್ತಾ ಇಲ್ಲ. ಚಾರ್ಜ್ ಶೀಟ್ ಏನೇನಿದೆಯೋ ದೋಷಾರೋಪ ಪಟ್ಟಿಯಲ್ಲಿ ಯಾವ ರೀತಿ ಕ್ರೌರ್ಯ, ಕೈ ಮುಗಿದು ಕಾಲ್ ಬಿದ್ದು ಬೇಡ್ಕೊಂಡ್ರು ಕೂಡ ಆ ಮನಸ್ಸು ಕರಗಲಿಲ್ಲ ರೀ. ತಾಯಿ ವಯಸ್ಸು, ಊಟ, ಕೈ ತುತ್ತು ತಿನ್ನಿಸಿದ್ದು, ಸೇವೆ ಮಾಡಿದ್ದು, ಇವ್ರನ್ನ ನೋಡ್ಕೊಂಡಿದ್ದು, ಇವ್ರು ಬಟ್ಟೆ ವಾಶ್ ಮಾಡಿದ್ದು, ಇವ್ರಿಗೆ ಊಟ ಬಡಿಸಿದ್ದು, ಕೈ ಏನು ಕಾಣಲಿಲ್ಲ ಕಾಮದ ಮುಂದೆ. ಕಣ್ಣೆಲ್ಲ ಕಾಮ ತುಂಬಿಕೊಂಡಿತ್ತು, ಮೈಯೆಲ್ಲ.